Welcome to Lakshmiedupedia. ಮೊದಲನೇ ಸಾರಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋದಲ್ಲಿ ಯುವ ವಯಸ್ಕರು ಜಿಮ್ನಲ್ಲಿ ಕುಸಿದು ಬೀಳುತ್ತಿರುವುದೇಕೆ ಕಾರಣವನ್ನು ತಿಳಿಯಲು ದಯವಿಟ್ಟು ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಜಿಮ್ ಸೆಷನ್ ವೇಳೆ ಅಥವಾ ಟ್ರೆಡ್ ಮಿಲ್ನಲ್ಲಿ ಓಡುವಾಗ ಯುವ ವಯಸ್ಕರು ಕುಸಿದು ಬೀಳುವಂತಹ ಘಟನೆಗಳು ಈಗೀಗ ಹೆಚ್ಚಾಗುತ್ತಿದೆ. ಇದು ಸಹಜವಾಗಿಯೇ ಚಿಂತೆಗೀಡು ಮಾಡುವಂತಿದೆ. ಹೀಗೆ ವರ್ಕೌಟ್ ವೇಳೆ ಕುಸಿದು ಬೀಳುವ ಈ ಹೃದಯ ಸಂಬಂಧಿತ ಘಟನೆಗಳ ಹಿಂದೆ ಕೆಲವೊಂದು ಮೌನ ಮತ್ತು ನಿಧಾನವಾಗಿ ನಿರ್ಮಿಸುವ ಪರಿಸ್ಥಿತಿಗಳಿವೆ. ಅಂತಹ ಕೆಲ ಕಾರಣಗಳ ಬಗೆಗಿನ ಮಾಹಿತಿ ಇಲ್ಲಿದೆ. ಮೊದಲನೆಯದು ಇನ್ಸುಲಿನ್ ಪ್ರತಿರೋಧ. ಜೀವಕೋಶಗಳು ಇನ್ಸುಲಿನ್ಗೆ ಪ್ರತಿಕ್ರಿಯಿಸುವುದನ್ನು ನಿಲ್ಲಿಸಿದಾಗ ಕ್ರಮೇಣ ರಕ್ತದಲ್ಲಿನ ಸಕ್ಕರೆ ಪ್ರಮಾಣ ಹೆಚ್ಚಾಗುತ್ತದೆ. ಇದು ಕೂಡ ಈ ಪರಿಸ್ಥಿತಿಗೆ ಕಾರಣಗಳಲ್ಲಿ ಒಂದಾಗಿರಬಹುದು. ಮಿತಿಮೀರಿದ ಒತ್ತಡ, ಗಡುವನ್ನು ಪೂರೈಸಬೇಕಾದ ಒತ್ತಡ, ಭಾವನಾತ್ಮಕ ಸ್ಟ್ರೈನ್, ನಿದ್ದೆಯ ಸಮಸ್ಯೆ ಕೂಡ ಹೃದಯದ ಮೇಲೆ ಗೊತ್ತೇ ಇಲ್ಲದಂತೆ ಕೆಟ್ಟ ಪರಿಣಾಮ ಬೀರುತ್ತಿರುತ್ತದೆ. ದೀರ್ಘಕಾಲದ ಉರಿಯೂತ. ದೀರ್ಘಕಾಲದ ಉರಿಯೂತ ಕೂಡ ಇದರ ಹಿಂದಿನ ಅಪರಾಧಿಗಳಲ್ಲಿ ಒಂದು. ಒತ್ತಡ, ನಿದ್ರೆಯ ಕೊರತೆ, ಕಳಪೆ ಆಹಾರದಿಂದ ಇದು ಉಂಟಾಗುತ್ತದೆ. ಇದು ಕಾಲಕ್ರಮೇಣ ಅಪಧಮನಿಗಳು ಮತ್ತು ಹೃದಯವನ್ನು ಕ್ಷೀಣಿಸುತ್ತದೆ. ಕಳಪೆ ಚಯಾಪಚಯ ಆರೋಗ್ಯ. ಕಳಪೆ ಸಕ್ಕರೆಯ ಚಯಾಪಚಯ ಮತ್ತು ಕೊಬ್ಬನ್ನು ಸಂಸ್ಕರಿಸುವ ಸಾಮರ್ಥ್ಯದ ಕೊರತೆಯಿಂದಲೂ ಹೀಗಾಗಬಹುದು. ತೆಳ್ಳಗೆ ಇರುವವರಲ್ಲೂ ಇದು ಕಾಣಿಸಿಕೊಳ್ಳಬಹುದು. ಪೌಷ್ಟಿಕ ಆಹಾರಗಳ ಕೊರತೆ, ಅನಾರೋಗ್ಯಕರ ಆಹಾರ ಕ್ರಮ, ತಾಜಾ ಆಹಾರಗಳಿಗಿಂತ ಪ್ಯಾಕ್ ಮಾಡಲಾದ ಆಹಾರದ ಮೇಲಿನ ಹೆಚ್ಚಿನ ಅವಲಂಬನೆ, ಸೂಕ್ಷ್ಮ ಪೋಷಕಾಂಶಗಳ ನಿರ್ಲಕ್ಷ್ಯ ಹೃದಯದ ದುರ್ಬಲಗೊಳ್ಳುವುದಕ್ಕೆ ಕಾರಣವಾಗಲೂಬಹುದು. ಇದನ್ನು ತಪ್ಪಿಸಬೇಕು ಎಂದರೆ ನಾವು ಆರೋಗ್ಯಕರ ಜೀವನ ಶೈಲಿಯನ್ನು ಪಾಲಿಸಬೇಕು. ಹೃದಯದ ಆರೋಗ್ಯವನ್ನು ಉತ್ತಮವಾಗಿಸಲು ಆರೋಗ್ಯಕರ ಜೀವನ ಶೈಲಿಯನ್ನು ಪಾಲಿಸಿ, ಒತ್ತಡ ನಿರ್ವಹಣೆಗೆ ಆದ್ಯತೆ ನೀಡಿರಿ. ಹೃದಯ ಸ್ನೇಹಿ ಆಹಾರ ಸೇವನೆಯತ್ತನೂ ಗಮನ ಕೊಡಿ. ದೈಹಿಕವಾಗಿ ಯಾವುದೇ ಬದಲಾವಣೆ ಕಂಡುಬಂದರೂ ತಕ್ಷಣ ವೈದ್ಯರನ್ನು ಭೇಟಿಯಾಗಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.